ಸುಬ್ರಹ್ಮಣ್ಯ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಒಳ ಮೀಸಲಾತಿ ಬಂದಾಗ ತಕ್ಕ ಮಟ್ಟಿಗೆ ನೀವೆಲ್ಲರೂ ನೆಮ್ಮದಿಯಿಂದ ನಿಟ್ಟುಸಿರು ಬಿಡ್ತಾ ಇದ್ದೀರಿ. ಬಟ್ ಈಗ ನಿಮಗೆ ಕೋಪಕ್ಕೆ ಎಡೆ ಮಾಡ್ತಾ ಇರೋದು ಕುರುಬರನ್ನು ತಂದು STಗೆ ಸೇರಿಸ್ತಾ ಇರೋದು ಅಲ್ವಾ?
ಹೌದು.
ಯಾಕೆ ಬೇಡವಾ? ಯಾಕೆ ಬೇಡ?
ಅಲ್ಲ, ಯಾಕೆ ಬೇಡ ಅಂತಂದ್ರೆ ನಮ್ಮಲ್ಲಿ 7% ಮೀಸಲಾತಿ ಇದೆ. ಈಗ ಅವರು ಬಂದ್ರೆ ನಾವು ಮೀಸಲಾತಿ ಯಾರು ಕೊಡೋದು? ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ಅವ್ರ ಕುಲಶಾಸ್ತ್ರೀಯ ಅಧ್ಯಯನ ವರದಿನಲ್ಲಿ ಅವರು ಪಾಸ್ ಆಗ್ಬೇಕಲ್ವಾ ಅದು? ಮೇಡಮ್ ಕೇಳಿಸ್ತಾ ಇದೆ ಮೇಡಮ್?
ಕೇಳಿಸ್ತಿದೆ, ಮಾತಾಡಿ ಸರ್, ಮಾತಾಡಿ ಸರ್, ಕೇಳಿಸ್ತಾ ಇದೆ.
ಈಗ ನಮ್ಮಲ್ಲಿರೋದು 7% ಇದೆ ಈಗ.
ಹೌದು.
7% ಅಲ್ಲೇ ಸುಮಾರು ನಕಲಿ ಜಾತಿ ಪ್ರಮಾಣ ಪತ್ರ, ಆಮೇಲೆ ಬೇರೆ ಬೇರೆ ಜಾತಿ ಬಂದು ಸೇರ್ಕೊಂಡಿರ್ತಕ್ಕಂಥದ್ದೇ ತುಂಬಾನೇ ನಮ್ಗೆ ತೊಂದರೆ ಇದೆ ಅದರಲ್ಲಿ. ಇನ್ನು ಅವರು ಬಂದು ಸೇರ್ಕೊಬಿಟ್ರೆ ನಮ್ಗೆ ತುಂಬಾನೇ ಸಮಸ್ಯೆ ಆಗ್ತದೆ.
ಮತ್ತೆ ಏನ್ ಮಾಡ್ಬೇಕು ಅಂತೀರಿ?
ಅದಲ್ಲದೆ ಅವ್ರು ಮುಂದುವರೆದಂತ ಸಮಾಜ ನಮ್ಮಲ್ಲಿಂದ ತುಂಬಾ ಬಡತನ ಇರ್ತಕ್ಕಂಥ ಸಮಾಜ ನಮ್ದು. ಹಲೋ,
ಹೇಳಿ ಸರ್, ಮಾತಾಡಿ ಮಾತಾಡಿ. ಈಗ ಏನ್ ಮಾಡ್ಬೇಕು ಅಂತೀರಿ? ಕುರುಬರನ್ನ ಎಸ್ಟಿಗೆ ತಂದು ಸೇರ್ಸೋದು ಬೇಡ, ಸುತಾರ ಒಪ್ಪಲ್ಲ ಅದಕ್ಕೆ.
ಈಗ ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅವರು ದೆಹಲಿಗೆ ಬರೀತಾನೆ ಇದ್ದಾರೆ, ದೆಹಲಿಯಿಂದ ವಾಪಸ್ ಬರ್ತಾನೆ ಇದ್ದಾವೆ. ನಾವು ಕೂಡ ದೆಹಲಿ ಮಟ್ಟದಲ್ಲಿ ಸುಮಾರು ಕಡೆ ಅದನ್ನ ಇದು ಸಾಧ್ಯವಿಲ್ಲ ಅಂತೇಳಿ ಮನವಿ ಮಾಡಿದ್ದೀವಿ. ನಾವು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಮನವಿ ಮಾಡಿದ್ದೀವಿ. 2024ರಲ್ಲೂ ಕೂಡ ಕಳಿಸಿದ್ರು. 2024 ಮಾರ್ಚ್ 4ನೇ ತಿಂಗಳಲ್ಲೂ ಕೂಡ ಅವ್ರು ವಾಪಸ್ ಹಾಕಿದ್ದಾರೆ ಅದನ್ನ. ಮತ್ತೆ ಅವರು ಮರು ಪ್ರಯತ್ನ ಮಾಡ್ತಾ ಇದ್ದಾರೆ ST ಸೇರ್ಪಡೆ ಆಗ್ಬೇಕು ಅಂತ ವಿಚಾರದಲ್ಲಿ. ಅದು ಕಾನೂನಾತ್ಮಕವಾಗಿ ನೋಡ್ಬೇಕು ಮೇಡಮ್. ಅದು ಮುಂದೊಂದು ದಿನ. ಒಟ್ಟಲ್ಲಿ ನಮ್ಮ ಸಮಾಜ ತುಂಬಾ ಬಡತನದಲ್ಲಿದೆ, ನಮ್ಗೆ ಸಮಸ್ಯೆ ಆಗ್ತದೆ ಅವ್ರು ಬಂದು ಸೇರ್ಕೊಳೋದ್ರಿಂದ.
ಆರ್ಥಿಕವಾಗಿ ಸ್ಥಿತಿವಂತರ ಇರೋರ್ನ ಪಕ್ಕಕ್ಕಿಟ್ಟು ಕುರುಬರನ್ನು ಅದ್ರೊಳಗೆ ಸೇರಿಸಿ, ಕುರುಬರಲ್ಲೂ ಕೂಡ ಆರ್ಥಿಕವಾಗಿ ಸ್ಟ್ರಾಂಗ್ ಆಗಿರೋರ್ನ ಹೊರಗಿಟ್ಟು ಯಾರಿಗೆ ಫೆಸಿಲಿಟೀಸ್ ಬೇಕು ಅಂತವ್ರಿಗೆ ಮಾತ್ರ ಕೊಟ್ರೆ ಏನ್ ಸಮಸ್ಯೆ ಆಗುತ್ತೆ? 7% ಸಾಕಾಗುತ್ತಲ್ಲ ಸರ್ ಅವಾಗ? ಈಗ ರಾಜಕಾರಣದಲ್ಲಿ ತಿಂದವರೇ ತಿನ್ನೋದು, ಅವ್ರ ಮಕ್ಕಳೇ ಅಧಿಕಾರಕ್ಕೆ ಬರೋದು, ಗೌರ್ಮೆಂಟ್ ಫೆಸಿಲಿಟೀಸ್ ತಗೊಂಡವರೇ ತಗೊಳ್ಳೋದು. IAS ಅವ್ರು ಹೇಳ್ತಾ ಇದ್ರು, IAS IPS ಆಫೀಸರ್ಸ್ಗಳೆಲ್ಲ ತಗೊಳ್ತಾ ಇದ್ರಂತ. ಅವ್ರನ್ನೆಲ್ಲ ಒಂಥರ ಈ ಕಾಫಿ ಸೋಸ್ತೀವಲ್ಲ ಹಂಗೆ ಸೋಸಿ ಬದಿಗಿಟ್ಟು ಯಾರಿಗೆ ಬೇಕು ಅಂತವ್ರಿಗೆ ಮಾತ್ರ ಕೊಡ್ಲಿ ಬಿಡಿ, ಅವಾಗ ಬರ್ಡನ್ ಆಗಲ್ಲಲ್ಲ. ಏನ್ ಸರ್?
ಈಗ ನೀವ್ ಹೇಳ್ದಂಗೆ ಈಗಾಗ್ಲೇ ನಮ್ಮ ಸಮಾಜಕ್ಕೆ ಈ ತರದ ಎಲ್ಲಾ ಅನ್ಯಾಯಗಳು ಆಗ್ಬಿಟ್ಟಿದಾವೆ. ತುಂಬಾನೇ ಅನ್ಯಾಯಗಳಲ್ಲಿ ಇದೀವಿ ನಾವು ಈಗ ನಮ್ಮ ವಾಲ್ಮೀಕಿ ಸಮಾಜ. ಅಂತದ್ರಲ್ಲಿ ಈ ಬೇರೆ ಬೇರೆ ಸಮಾಜಗಳು ಬಂದು ನಮ್ಮ ಸಮಾಜ ಸೇರ್ಕೊಳೋದ್ರಿಂದ ನಾವ್ ಇನ್ನೂ ಹಿಂದೆ ಹಿಂದೆ ಹೋಗ್ತಕ್ಕಂತ ಸಂದರ್ಭ ಉಂಟಾಗ್ತದೆ ಮೇಡಮ್.
ಓಕೆ, ಮನವಿ ಕೊಟ್ರ? ಏನಂದ್ರು ಮನವಿಗೆ?
ಆ ಮನವಿಗೆ ಅವರು ಈಗ ಮತ್ತೆ ರಾಜ್ಯ ಸರ್ಕಾರಕ್ಕೆ ಬರ್ದಿದ್ದಾರೆ, ಅವ್ರು ವಿವರ ಪಡಿಲಿಕ್ಕೆಲ್ಲ ಬರ್ದಿದ್ದಾರೆ. ಇವರು ಅದನ್ನೇ ಸಾಕಷ್ಟು ರಾಜ್ಯ ಸರ್ಕಾರ ಮೀಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅವರು ಏನು ಈಗ ಮೈಸೂರಲ್ಲಿ ನಮ್ದು ಟ್ರೈಬಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಆ ಇನ್ಸ್ಟಿಟ್ಯೂಟ್ ಅಲ್ಲಿ ಅವರು ಸಂಶೋಧನಾ ಕೇಂದ್ರ ಇದೆ ನಮ್ದು. ಅಲ್ಲಿ ಕೂಡ ಇವರು ಏನು ಯಾವ ತರ ಅದನ್ನ ಎಷ್ಟಿಗೆ ಸೇರ್ಪಡೆ ಮಾಡ್ಬೇಕು ಅನ್ನೋಂಥ ವಿಚಾರದಲ್ಲಿ ಆ ಕುಲಶಾಸ್ತ್ರೀಯ ಅಧ್ಯಯನ ವರದಿನಲ್ಲಿ ಅವರು ಸೇರೋಕೆ ಅಷ್ಟು ಒಂದಿಲ್ಲ ಅಂತ ಅದು ಪರಿಗಣನೆ ಮಾಡಿದ್ದಾರೆ ಅಲ್ಲಿ ಇಲಾಖೆಯಿಂದ.
ಹ್ಮ್ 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 ಈಗ ಸೆಂಟ್ರಲ್ ಎಲ್ಲಾದ್ರೂ ಪಾಸ್ ಮಾಡಿದ್ರೆ ಏನ್ ಮಾಡ್ತೀರಿ ಹಂಗಾದ್ರೆ?
ಆದ್ರೂ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಪಾಸ್ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ನಮ್ಮ ಶ್ರೀಮಠ ಗುರುಗಳಿರ್ತಾರೆ, ನಮ್ಮ ರಾಜಕಾರಣಿಗಳಿದ್ದಾರೆ, ಸಂಘ ಸಂಸ್ಥೆ ಹೋರಾಟಗಾರಿದ್ದಾರೆ, ಎಲ್ಲರೂ ಕೂತು ಚರ್ಚೆ ಮಾಡಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಅದ್ ಹೇಳಲ್ಲ, ನಾವು ಮಾಡಿ ತೋರಿಸ್ತೀವಿ ಮೇಡಮ್ ಅವ್ರೆ.
<laughs> ಹೇಳಲ್ಲ, ಮಾಡಿ ತೋರಿಸ್ತೀರಿ.
ಯಾಕಂದ್ರೆ ಈ ರಾಜ್ಯದಲ್ಲಿ ಸರ್ಕಾರ ದಬ್ಬ ಚಕ್ರ ಕಟ್ಟಿರ್ತಕ್ಕಂಥ ಸಮಾಜ ವಾಲ್ಮೀಕಿ ಸಮಾಜ.
ಸರಿ ಸರಿ. ಹಾ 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 ಹ್ಮ್
ಹಂಗೆಲ್ಲ ಎದ್ರೋದು ಬದ್ರೋದು ಜಗ್ಗಂತ ಮಾತಿಲ್ಲ ನಮ್ಮ ನಾಯಕರಲ್ಲಿ. ಮುಂದೊಂದ್ ದಿನ ಅದು ಅವ್ರಿಗೆ ಯಾವ ತರ ಉತ್ತರ ಕೊಡ್ಬೇಕು ಅಂತ ನಾವು ಉತ್ತರ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ ವೀರೇಶ್ ಅವರೇ, ಸರ್ ನೋಡಿ, ಲಿಂಗಾಯತ ಮತ್ತು ವೀರಶೈವ ಅನ್ನುವಂಥದ್ದು ಸಪರೇಟ್ ಧರ್ಮ ಬಾಡಿ, ನಾವು ಹಿಂದೂ ಧರ್ಮಕ್ಕೆ ಸೇರಲ್ಲ ಅನ್ನುವಂಥದ್ದು ನಿಮ್ಮ ವಾದ. ಹಿಂದೂ ಧರ್ಮಕ್ಕೆ ಸೇರಲ್ಲ ಅಂದ್ರೆ ಇನ್ ಯಾವ ಧರ್ಮಕ್ಕೆ ಸೇರ್ತೀರಿ ನೀವು?
ಮೇಡಮ್, ಈಗ ಹಿಂದೂ ಧರ್ಮ ಅಲ್ಲ, ಹಿಂದೂ ಧರ್ಮ ಅಲ್ಲ ಅದು.
ಇದ್ರ ಜೊತೆಗೆ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ ಸರ್. ಬಸವಣ್ಣ ತಂದಂತಹ ತತ್ವ ಏನು?
ಎಸ್
ಅಸಮಾನತೆಯನ್ನ ಹೋಗಲಾಡ್ಸೋಣ, ಎಲ್ಲರೂ ಸಮಾನರು ಅಂತ ನೋಡೋಣ ಅಂದ್ಕೊಂಡು ಮಡಿವಾಳರಿಂದ ಹಿಡಿದು ಎಲ್ಲರನ್ನೂ ಕರ್ಕೊಂಡ್ಬಂದು ಲಿಂಗ ದೀಕ್ಷೆ ಕೊಟ್ರು.
ಎಸ್
ಒಂದು ನೆನಪಿರ್ಲಿ, ವೀರಶೈವನೇ ಬೇರೆ, ಲಿಂಗಾಯತರೇ ಬೇರೆ. ಅದಾದ್ಮೇಲೆ ಇಷ್ಟಲಿಂಗ ಪೂಜೆ ಅಂತ ಬಂದಾಗ ನಾವಿಬ್ರು ಒಂದೇ ಅಣ್ಣ ತಮ್ಮಂದ್ರು ಅಂತ ನೀವು ಒಂದಾದ್ರಿ.
ಒಂದೇ ಆಯ್ತು. ಎಸ್ ಎಸ್
ಸೊ ಅಸಮಾನತೆಯನ್ನ ಹೋಗಲಾಡಿಸ್ತೀವಿ ಅಂದ್ರು ಬಸವಣ್ಣನವರು. ಎಲ್ಲಾ ವಚನದಲ್ಲೂ ಕೊನೆಯದಾಗಿ ಏನ್ ಹೇಳ್ತಾರೆ? ಕೂಡಲ ಸಂಗಮ ದೇವ. ಏನು ಕೂಡಲ ಸಂಗಮ ದೇವ? ಶಿವನನ್ನ ನೆನಪಿಸ್ಕೊಳ್ತಾರೆ. ಆ ಶಿವ ಯಾರ ದೇವ, ಯಾರ ಆರಾಧ್ಯ ದೈವ? ಹಿಂದೂ ಧರ್ಮದವರು. ನೀವ್ ಹೇಳೋ ಪ್ರಕಾರ ಹೋದ್ರೆ ಲಿಂಗಾಯತರು ಹಿಂದೂ ಧರ್ಮ ಅಲ್ಲ ಅನ್ನೋದಾದ್ರೆ ಶಿವ ಕೂಡ ಹಿಂದೂ ಧರ್ಮಕ್ಕೆ ಸೇರಿದವನಾಗಲ್ಲ.
ಇಲ್ಲ ಮೇಡಮ್, ಈಗ ಹಿಂದೂ ಧರ್ಮ ಅಲ್ಲ ಅದು, ಹಿಂದೂ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಆ ಹಿಂದೂ ಸಂಸ್ಕೃತಿಯಿಂದ ನಾವು ಆಚೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಇವತ್ತು ಭಾರತದಲ್ಲಿ ಇರ್ತಕ್ಕಂಥವ್ರು ಯಾವುದೇ ಜಾತಿಗೆ ಸೇರ್ಬೋದು, SC ST ಮತ್ತು ಬೌದ್ಧರು, ಜೈನರು, ಸಿಖ್ಖರು ಅವರು ಕೂಡ ಹಿಂದೂಗಳ ಲೆಕ್ಕದಲ್ಲೇ ಬರ್ತಾರೆ.
ಹ್ಮ್ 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 ಈಗ ನೀವು ಯಾವ್ರು ಬೇಕು ಅದರಲ್ಲಿ ಅಂತ?
ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಮಾತ್ರ ಬೇರೆ ಧರ್ಮಗಳು ಅಂತಕ್ಕಂಥದ್ದು. ನಾವು ಹೇಳ್ತಕ್ಕಂಥದ್ದು ಇಲ್ಲ, ನಾವು ಹಿಂದೂಗಳಲ್ಲ ಅಂತ ಹೇಳ್ತಕ್ಕಂಥದ್ದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಹಿಂದೂಗಳೇ ನಾವು, ಅದು ಆ ಸಂಸ್ಕೃತಿ ನಮ್ದು ಹಿಂದೂ ಸಂಸ್ಕೃತಿ.
ಹ್ಮ್ ಮತ್ತೆ ಈ ಪ್ರತಿಭಟನೆ ಯಾಕೆ, ಈ ಏಕತಾ ಸಮಾವೇಶ ಯಾಕೆ?
ಆದರೆ ವೀರಶೈವ ಲಿಂಗಾಯತರನ್ನ ಸ್ವತಂತ್ರ ಧರ್ಮ ಮಾಡಿ, ಅವರು ಕೇಳಿದ್ದು ಸ್ವತಂತ್ರ ಧರ್ಮ ಮಾಡಿದರೆ ಜೈನ ಧರ್ಮ, ಸಿಖ್ ಧರ್ಮದ ಥರ ವೀರಶೈವ ಲಿಂಗಾಯತರನ್ನು ಕೂಡ ಸ್ವತಂತ್ರ ಧರ್ಮ ಅಂತ ಕನ್ಸಿಡರ್ ಮಾಡಿ.
ಹ ಹ್ಮ್ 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 ನಾಳೆ ಕರಾವಳಿ ಭಾಗದವ್ರು ಬರ್ತಾರೆ ಸರ್, ದಕ್ಷಿಣ ಕನ್ನಡದವರು. ನಾವು ನಾಗಾರಾಧನೆ ಮಾಡ್ತೀವಿ, ನಾವು ಈ ಪೂಜೆನೆಲ್ಲ ಒಪ್ಪಲ್ಲ, ದೈವವನ್ನ ಆಚರಣೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ನಮ್ಗೊಂದು ಸಪ್ರೇಟ್ ಧರ್ಮ ಕೊಡಿ ಅಂತ ಲಿಂಗಾಯತರು ಕೇಳ್ದಂಗೆ ಅವರು ಬರ್ತಾರೆ. ಅವಾಗ ಅವ್ರಿಗೊಂದು ಧರ್ಮ ಕೊಟ್ಬಿಡೋದಾ?
ಅಲ್ಲ, ಇದು ಮೂಲವಾಗಿ ಯಾಕೆ ಕೇಳ್ತಾ ಇದ್ದಾರೆ ಅಂದರೆ ಸ್ವತಂತ್ರ ಧರ್ಮಕ್ಕೆ ನಾವು ಅಂತ ಕೇಳ್ತಾ ಇರತಕ್ಕಂಥದ್ದು ಇಲ್ಲ, ಕರೆಕ್ಟ್ ಅಲ್ಲ.
ಹಂಚಿ ನೂರಾಗ್ಬಿಡ್ತವೆ ಸರ್ ಹಿಂಗೋದಾಗ.
ಮೀಸಲು ಎಸ್, ಇವತ್ತು ಅದು ಇಲ್ಲಿದ್ರೆ ಏನಾಗ್ತದೆ, ಇವಾಗ ತಾವು ನೋಡ್ತಾ ಇದ್ದೀರಾ, ಇವಾಗ ಈ ಎಲ್ಲ ಹೋರಾಟಗಳು ಇವತ್ತು ಎಲ್ಲ ಜಾತಿಯವರು ಹೋರಾಡ್ತಾ ಇರ್ತಕ್ಕಂಥದ್ದು ಮೀಸಲಾತಿಗೋಸ್ಕರ, ಸರ್ಕಾರದ ಸೌಲಭ್ಯಗಳಿಗೋಸ್ಕರ, ಹೌದಾ?
ಮೀಸಲಾತಿಗೋಸ್ಕರ ಧರ್ಮವನ್ನೇ ಬೇರೆ ಮಾಡಿ ಅಂದ್ರೆ ಹ್ಮ್ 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 ಹ್ಮ್
ನೀವು ಇದನ್ನು ಯಾಕೆ ಜಾತೀಯತೆಯಿಂದ ತೆಗೆದು ಆರ್ಥಿಕ ಮಾನದಂಡವನ್ನು ಮಾಡಿ, ಅವಾಗ ಈ ಸಮಸ್ಯೆನೇ ಬರೋದಿಲ್ಲ
ಅದು ಸಾಧ್ಯನೇ ಯಾಕೆ ಸರ್ ಆಗ್ಬಾರ್ದು?
ಅಲ್ಲ, ನೀವು ಆರ್ಥಿಕವಾಗಿ ಇವತ್ತಿನ ದಿವಸ ನೀವು ಯಾರು ಬೇಕಾದ್ರೂ ಲಾಟ್ರಿ ಹೊಡೆದ್ರೆ ಕೋಟ್ಯಾಧಿಪತಿ ಆಗ್ತಾನೆ ಮೇಡಮ್.
ಹ್ಮ್ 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 ಹ್ಮ್
ಅದ್ರ ಹಿನ್ನೆಲೆ ಸಾವಿರಾರು ವರ್ಷಗಳಿಂದ ಯಾರು ತುಳಿತಕ್ಕಾಗಿದ್ದಾರೆ, ಅದಕ್ಕೇನೆ ಆಯೋಗ ಮಾಡಿರೋದು.
ಹ್ಮ್ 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 ಹ್ಮ್
ಆಯೋಗದ ಕೆಲಸನೇ ಅದು. ಇವ್ರು ಹೆಂಗಿದ್ದಾರೆ ಅವ್ರನ್ನ ಮಾನಿಟ್ರ್ ಮಾಡೋದಕ್ಕೆ, ಅವ್ರ ಆರೋಗ್ಯ ಸ್ಥಿತಿ ಹೆಂಗಿದೆ ಅದನ್ನೆಲ್ಲ ಚೆಕ್ ಮಾಡಿ ಇವ್ರು ಇಂತಿಂಥ
ಹ್ಮ್ ಹ್ಮ್ ಹ್ಮ್
ಸರ್.
ಸ್ಥಿತಿಯಲ್ಲಿದ್ದಾರೆ, ಅವ್ರಿಗೆ ಏನು ನರದೌರ್ಬಲ್ಯ ಇದೆಯಾ, ನರಕ್ ಇರುವಂತ ಟ್ರೀಟ್ಮೆಂಟ್ ಕೊಡೋದು, ಅದನ್ನ ಡೆವಲಪ್ ಅದನ್ನ ಮಾಡಕ್ ಬಿಡ್ದಿರಾನೆ ಇಷ್ಟೆಲ್ಲ ಗೊಂದಲಗಳು ಸೃಷ್ಟಿಸ್ತಾ ಇದ್ರೆ, ಇವಾಗ ಯಜಮಾನ್ರು ಹೇಳ್ದಂಗೆ ಅವರು ಏನು ವೀರಶೈವ ಅಂತ ಬರ್ಸ್ಬೇಕಾ ಅಥವಾ ಲಿಂಗಾಯತ ಅಂತ ಅವ್ರಿಗೆ ಅವಕಾಶ ಇದೆ.
ಹ್ಮ್ ಇಂಜೆಕ್ಷನ್ ಕೊಡಿ ಅಂತ. ಹ್ಮ್ ಹ್ಮ್
ನೀವೇನು ಬರ್ಸಲ್ಲ ಅಂತಂದ್ರೆ ಅವ್ರು ಏನು ಕೇಳೋಂಗೆ ಇಲ್ಲ, ಅದು ಕಾನೂನು.
ಹ್ಮ್ ಹ್ಮ್
ಯಾಕಂದ್ರೆ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಕೊಟ್ಟಿದೆ ಅದು. ಆ ಅವಕಾಶನ ಬಳಸಿ ಇದಾಗೋದಿಕ್ ಬಿಡಿ
ಹ್ಮ್ ಹ್ಮ್ ಹ್ಮ್
ಈಗ ವೀರಶೈವ ಧರ್ಮದಲ್ಲಿ ಏನು Veerashaiva Lingayat ಧರ್ಮ ಅಂತೀವಿ, ಅಲ್ಲೂ ಕೂಡ 90 ಉಪಜಾತಿಗಳಿದೆ ಮೇಡಮ್.
ಹೌದು,
ಬಹಳಷ್ಟು ಕಡು ಬಡವರಿದ್ದಾರೆ ಇವತ್ತು, ಬೆಸ್ತರು ಇದ್ದಾರೆ, ಕುಂಬಾರರಿದ್ದಾರೆ, ಕ್ಷೌರಿಕರಿದ್ದಾರೆ ಇವತ್ತು.
ಹ್ಮ್ ಹ್ಮ್
ಅಂದ್ರೆ ಎಲ್ಲಾ ಧರ್ಮದಲ್ಲೂ ಕೂಡ ಕಡುಬಡವರಿದ್ದಾರೆ. ಕೇವಲ ಜಾತಿ ಆಧಾರದಲ್ಲಿ.
ದಲಿತರಿಂದ ಹಿಡಿದು ಮೇಲ್ವರ್ಗದ ತನಕ ಎಲ್ಲರನ್ನೂ ಕರ್ಕೊಂಡು ಬಂದು ಬನ್ರಪ್ಪ ನಾನು ನಿಮಗೆ ಲಿಂಗ ದೀಕ್ಷೆ ಕೊಡ್ತೀನಿ, ನಾವೆಲ್ಲರೂ ಒಂದೇ ಅಂತ ಹೇಳ್ದವರು ಬಸವಣ್ಣ
ಎಸ್ ಎಸ್
ಸರ್.
ಅಲ್ವಾ?
ಅದಕ್ಕೆ ಮೇಡಮ್, ಇವಾಗ ಹಿಂದೆ ಬ್ಯಾಕ್ವರ್ಡು ಮೋಸ್ಟ್ ಬ್ಯಾಕ್ವರ್ಡ್ ಮಾತ್ರ ಇತ್ತು.
ಲಿಂಗಾಯತರಲ್ಲಿ ಎಲ್ಲರೂ ಇದ್ದಾರೆ. ಹ್ಮ್
ನೀವು ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ 3A 3B ಬಂದಿದ್ದು, ನಾವ್ ಯಾರು ಅವಾಗ ವಿರೋಧ ಮಾಡ್ಲಿಲ್ಲ.
ಹೌದು. ಹ್ಮ್ ಹ್ಮ್
ನಾವೆಲ್ಲ ಇವರೆಲ್ಲ ನಮ್ಮವರೇನೆ ಹಿರಿಯರು ಅಂತ ಅನ್ಕೊಂಡಿದ್ವಿ.
ಹ್ಮ್
ಇವಾಗ ಇವರು ನಮ್ಮನ್ನು ಮುಟ್ಟಿ ಬೇರೆ ತರ ಆದ್ರೆ ಇದು ಅಷ್ಟು ಸೌಜನ್ಯ.
ಹ್ಮ್ ಯಾವುದು ಬೇರೆ ತರ ಅಂದ್ರೆ ಬೇರೆ ಧರ್ಮ ಬೇಡ ಅಂತನಾ?
ಬೇರೆ ತರ ಅಂದ್ರೆ ಇವಾಗ ಅವಕಾಶ ಬೇರೆ ಧರ್ಮ ಅಲ್ಲ, ಇವಾಗ ರಿಸರ್ವೇಶನ್ ಆಗ್ಲಿ ಸಮೀಕ್ಷೆ ಆಗ್ಲಿ ನಡೆಸೋದೇ ಬೇಡ ಅಂದ್ರೆ ಅದು ಸರಿ ಬರಲ್ಲ.
ಬೇರೆ ಧರ್ಮ ಬೇಡ ಅಂತನಾ? ಹಾ,
ಯಾಕಂದ್ರೆ
ಇಲ್ಲ
ಸಮೀಕ್ಷೆ ನಡೆಸ್ಬೇಡಿ ಅಂತೆಲ್ಲೂ
ಅಲ್ಲಲ್ಲ,
ಇಲ್ಲ ಹೇಳ್ತಾ ಇಲ್ಲ ಸಮೀಕ್ಷೆ.
Veerashaiva Lingayat ಹೇಳ್ತಾ ಇಲ್ಲ.
ಆದರೆ ಇಲ್ಲ ಸರ್ ಮೇಡಮ್, ಈಗ ವೀರಶೈವ ಲಿಂಗಾಯತರ ಪ್ರಮುಖ ಬೇಡಿಕೆ ಇರ್ತಕ್ಕಂಥದ್ದು ನಮ್ಮನ್ನ OBCಗೆ ಸೇರಿಸಿ ಅಂತ.
ಜನರಲಿ ಇವಾಗ ನೀವು ಕಾಮೆಂಟ್ಗಳು ಬೇರೆಯವರು
ಈಗ ವೀರಶೈವ ಲಿಂಗಾಯತರು ಇರ್ತಕ್ಕಂಥದ್ದು ಕರ್ನಾಟಕ ಎಲ್ಲ ಸೌತ್ ಇದರಲ್ಲಿ ಇರ್ತಕ್ಕಂಥದ್ದು. ಆಂಧ್ರದಲ್ಲಿ 45 ಲಕ್ಷ ಜನ ಇದ್ದಾರೆ.
ಸರ್, ಅದಕ್ಕೆ ಆಯೋಗದಲ್ಲಿ
ಒಂದು ನಿಮಿಷ ಸರ್, ಇಲ್ಲ ಇಲ್ಲ ಹೇಳಿ ಹೇಳ್ತೀನಿ ಕೇಳಿ
ಇವ್ರದ್ದೇನೇನು ನಮ್ದು ಇಂತಿಂತ ಲೂಪ್ ಹೋಲ್ಸ್ ಇದೆ ಅನ್ನೋದು ಕೊಟ್ರೆ
ಸರ್. ಆಯೋಗದಲ್ಲಿ ಬರ್ತಕ್ಕಂಥ ಇದು ಇದೆಯಲ್ಲ ನೋಡಿ, ಅದು ಕೂಡ ರಾಜಕೀಯವಾಗಿ ಪ್ರೇರಿತವಾಗಿರ್ತಕ್ಕಂಥ ಡಿಸಿಷನ್ಸೇ ಬರ್ತು, ಖಂಡಿತ ಇಲ್ಲ.
ಸರ್, ಇವಾಗ ನಾನು ದೇವಾಂಗ ಎಷ್ಟಿಗೆ ಸೇರಿಸ್ಬಿಡಿ ಅಂದ್ರೆ ಸೇರಿಸ್ಬಿಡ್ತಾರಾ?
ಹ್ಮ್ ಹ್ಮ್.